Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಸೋಮವಾರ ಸಂಜೆ 5:30 ಆಗಿದೆ. ಸೊ ಇದು ನಿನ್ನೆ ನಮ್ಮ ಮನೆಯವ್ರಿಗೆ ಒಂದು ಕಡೆ ಸನ್ಮಾನ ಮಾಡಿದಾಗ ಕೊಟ್ಟಿದ್ದಂಥ ಫ್ರೂಟ್ಸ್ ಇದು. ತೆಗೆದಿಟ್ಟೇ ಇರಲಿಲ್ಲ. ಈ ರೀತಿ ಕವರಲ್ಲಿ ಇಟ್ಬಿಟ್ರೆ ಒಂದೊಂದ್ಸಲ ಹಾಳಾಗ್ಬಿಡುತ್ತೆ. ಹಾಗಾಗಿ ಇದನ್ನು ತೆಗೆದು ಜೋಡಿಸ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹಾರ, ಶಾಲು, ಪೇಟ ಈ ಥರ ಬುಟ್ಟಿಗಳಿಗೇನು ಕಡಿಮೆ ಇರಲ್ಲ, ಬೇಕಾದಷ್ಟಿದೆ. ಇದು ಇವಾಗ ಹಳೆ ಹಣ್ಣು, ಇದನ್ನು ತೆಗಿತಾ ಇದ್ದೀನಿ. ಈಗಂತೂ ಫ್ರೂಟ್ಸ್ಗಳೆಲ್ಲ ಕರೆಕ್ಟಾಗಿ ತಿಂತಾ ಇರೋದ್ರಿಂದ ಈಗ ನನಗೆ ಬ್ಲಡ್ಡಲ್ಲಿ ಇಂಪ್ರೂವ್ಮೆಂಟ್ಸ್ ಆಗಿದೆ. ಸೊ ಅದು ಸ್ಕ್ಯಾನಿಂಗ್ ರಿಪೋರ್ಟು, ಬ್ಲಡ್ ಟೆಸ್ಟು, ಪಿತ್ತಕೋಶದಲ್ಲಿ ಕಲ್ಲಿದೆ ಅಂತ ಹೇಳಿದ್ರಲ್ಲ, ಅದರದ್ದೆಲ್ಲ ನೆಕ್ಸ್ಟು ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ, ಏನು ಬಂದಿದೆ ಸ್ಕ್ಯಾನಿಂಗ್ ರಿಪೋರ್ಟೆಲ್ಲ ಅಂತ ಹೇಳ್ಬಿಟ್ಟು ಅಂತ. ಬೇರೆ ಯಾರಿಗಾದ್ರೂ ಯೂಸ್ ಆಗ್ಬೋದು, ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದಾಗ ತೋರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅಂತ. ಇವಾಗ ಇದು ಹಣ್ಣೆಲ್ಲನೂ ಎತ್ತಿಟ್ಟೆ. ಸೊ ಯಾಕೋ ಹುಷಾರಿಲ್ದಂಗೆ ಅನ್ನಿಸ್ತಾ ಇದೆ. ಒಂದಿನ ಚೆನ್ನಾಗಿರ್ತೀನಿ, ಒಂದಿನ ನೋವು ಅಂತ ಅನಿಸುತ್ತೆ. ಇದು ಸ್ಟಿಕ್ಕರ್ಸ್ ತರಿಸಿದೆ, ನಿನ್ನೆ ಬಂದಿತ್ತು, ಓಪನೇ ಮಾಡಿರಲಿಲ್ಲ. ಇವಾಗ ಓಪನ್ ಮಾಡಿಬಿಟ್ಟು ಇದನ್ನೆಲ್ಲನೂ ಅಂಟಿಸು ಗೋಡೆಗೆ ಅಂತ ನನ್ನ ಮಗನಿಗೆ ಹೇಳ್ತಾ ಇದ್ದೀನಿ. ಈ ರೀತಿ ಬಂದಿದೆ. ಇನ್ನೂ ಸ್ವಲ್ಪ ದೊಡ್ಡದೇ ತರಿಸೋಣ ಅಂದ್ಕೊಂಡೆ, ಬೇಡ, ಸುಮ್ಮನೆ ಅತಿಯಾಗಿ ಎಲ್ಲ ಮಾಡಿದ್ರೂ ಮುಂದೆ ಒಡೆದಾಕೋ ಮನೆ ಅಲ್ವಾ ಅಂತ ಅಂದ್ಬಿಟ್ಟು ಅಂತ, ಸಾಕು ಇಷ್ಟೇ ಇಲ್ಲಿಗೆ ಅಂಟಿಸು ಅಂತ ಅವ್ನಿಗೆ ಹೇಳ್ತಾ ಇದ್ದೀನಿ. ಇನ್ನೂ ಅಡುಗೆ ಮಾಡಿಲ್ಲ, ದೀಪ ಹಚ್ಚಬೇಕು. ಸೊ ಗೊತ್ತಿಲ್ಲ ಅಡುಗೆ ಮಾಡೋಕ್ಕಾಗುತ್ತೋ ಮಾಡೋಕ್ಕಾಗಲ್ವೋ ಅಂದ್ಬಿಟ್ಟು. ನನ್ನ ಮಗನೇ ಇವತ್ತು ಅಡುಗೆ ಮಾಡಿದ್ದು. ಸೊ ಅದನ್ನು ಕೂಡ ಮುಂದೆ ಇದೆ ನೋಡಿ.
ಹಾಯ್ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಹುಷಾರಿಲ್ಲ ನೋಡಿ, ಮನಿಕಂಡೈತೆ. ಅಡುಗೆ ಮಾಡಬೇಕು, 8:30 ಆಗೈತೆ ಟೈಮು. ಹೋಟ್ಲಿಂದ ಥರ ಕೇಳೋಣ ಅಂದರೆ ತರೋಷ್ಟರಲ್ಲೇ ಫುಲ್ ಆರೋಗಿರುತ್ತೆ, ಇಷ್ಟ ಆಗಲ್ಲ. ಅದಕ್ಕೆ ನಾನೇ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಹಾಯ್ ಫ್ರೆಂಡ್ಸ್, ಇವತ್ತು ಸೋಮವಾರ, ನಮ್ಮ ಮಮ್ಮಿಗೆ ಹುಷಾರಿಲ್ಲ ಅಂತೂ ಅದಕ್ಕೆ ನಾನೇ ಅಕ್ಕಿ ಹಾಕಿ ಅನ್ನ ಆಗೈತೆ, ಅನ್ನ ಮಾಡಿದ್ದೀನಿ ನೋಡಿ. ಗೊಜ್ಜು ಮಾಡಿದ್ದೀನಿ, ಗೊಜ್ಜು ಬೇಯ್ತಿದೆ, ನಾನೇ ಮಾಡಿರೋದು ಫ್ರೆಂಡ್ಸ್. ನಮ್ಮ ಮಮ್ಮಿನ ತೋರಿಸ್ತೀನಿ ಬನ್ನಿ. ನಮ್ಮ ಮಮ್ಮಿ ಮನಿಕಂಡೈತೆ, ಆಗಲ್ಲ ಅಂದ್ಬಿಟ್ಟು ಇಲ್ಲಿ TV ನೋಡ್ಬಿಟ್ಟು. ಇದು ಮೀಶೋಯಿಂದ ತರಿಸಿರೋದು. ನಮ್ಮ ಮಮ್ಮಿ ಮನೆಗೈತೆ ನೋಡಿ, ಆಗಲ್ಲ ಅಂದ್ಬಿಟ್ಟು TV ನೋಡ್ತಾ.
ಇವಾಗ ಟೈಮ್ ರಾತ್ರಿ 10 ಗಂಟೆ ಆಗಿದೆ. ನನಗೆ ಊಟ ಬೇಡ ಅಂತ ಅಂತ ಇದೆ, ಆದರೂ ನನ್ನ ಮಗ ಬಲವಂತ ಮಾಡಿ ಹಾಕ್ಕೊಟ್ಟಿದ್ದಾನೆ. ನಮ್ಮ ಮನೆಯವ್ರೇನು ಅಷ್ಟು ಫೋರ್ಸ್ ಮಾಡಲ್ಲ, ಬಟ್ ನನ್ನ ಮಗ ಹಾಕ್ಕೊಡ್ತಾನೆ ಊಟನ.
ನಿಂಗಂತೂ ಸಖತ್ತು.
ಏನೂ ಆಗ್ಲ ಅಂದ್ರೆ ಬಟ್ಟ ಆಗ್ಲು.
ಶಾಕಿಂಗ್, ಜೀವನದಲ್ಲಿ ಹಿಂಗೆಲ್ಲ ಮಾಡ್ತಾರ.
ನಿಮ್ಮ ಅಪ್ಪ ಅಂತೂ ಒಂದಿನ ಹಿಂಗೆ ಮಾಡಲಿಲ್ಲ, ನೀನಾರು ಮಾಡಿಕ್ಕಿದ್ಯಲ್ಲ.
ಇದು ಸ್ಟಿಕ್ಕರ್ ನಿನ್ನೆ ಅಂಟಿಸಿದ ಅಲ್ವಾ, ಇವತ್ತು ಮಂಗಳವಾರ. ಸೊ ಕೆಲವೊಂದು ಕಡೆ ಸ್ವಲ್ಪ ಎದ್ದಂಗೆ ಅಂಟಿಸಿದ, ನೀಟಾಗಿ ಕವರ್ ಮಾಡಿರಲಿಲ್ಲ. ನಾನು ಇದನ್ನು ನೀಟಾಗಿ ಕವರ್ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ಮಂಗಳವಾರ. ಸೊ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಕ್ಕಳ ಬಗ್ಗೆ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ಹೇಳೋಣ ಅಂತ ಅಂದ್ಕೊಂಡೆ. ತುಂಬ ಕಡೆ, ಅದರಲ್ಲೂ ಎಸ್ಪೆಷಲಿ ಹಳ್ಳಿಗಳ ಕಡೆ, ಗಂಡು ಮಕ್ಕಳು ಅಡುಗೆ ಮಾಡಬಾರ್ದು, ಗಂಡು ಮಕ್ಕಳು ಮನೆ ಕೆಲಸ ಮಾಡಬಾರ್ದು ಅಂತ ತುಂಬ ಜನ ಅನ್ಕೊತಾರೆ. ಅದೆಲ್ಲ ಹೆಣ್ಮಕ್ಳ ಕೆಲಸ, ಸೊ ಗಂಡು ಮಕ್ಳು ಮನೆ ಕೆಲಸ ಮಾಡಿಕೊಂಡು ಇರ್ತಾರ, ಆ ಥರ ಎಲ್ಲ ಮಾತಾಡ್ತಾರೆ. ಸೊ ಆ ಥರ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ ಮನೆ ಕೆಲಸ ಅಂತ ಅಂದಮೇಲೆ ಅದು ಗಂಡು ಮಕ್ಳಿಗೆ ಸಂಬಂಧಪಟ್ಟಿದ್ದು ಅಥವಾ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿದ್ದು ಅಂತ ಅಲ್ಲ, ಇಬ್ರಿಗೂ ಸೇರುತ್ತೆ. ಯಾಕಂದರೆ ಮನೆ ಅಂತ ಅಂದಮೇಲೆ ಅದು ಎಲ್ರಿಗೂ ಸಂಬಂಧಪಟ್ಟಿದ್ದೇನೆ. ಮನೆಯಲ್ಲಿ ನಾವು ಒಬ್ಬರು ನೀಟಾಗಿರ್ತೀವಿ ಅಂದ ತಕ್ಷಣ ಮನೆ ನೀಟಾಗಿರೋದಿಲ್ಲ. ಮನೆಯಲ್ಲಿ ಎಲ್ಲರೂ ನೀಟಾಗಿದ್ರೇ ಮನೆ ನೀಟಾಗಿದೆ ಅಂತ ಅನ್ನಿಸ್ಕೊಳ್ಳೋದು. ಯಾಕಂದರೆ ಇವಾಗ ಒಂದು ಮನೆಯಲ್ಲಿ 4 ಜನ ಆಗಲಿ, 5 ಜನ ಆಗಲಿ, ಎಷ್ಟೇ ಜನ ಇರಲಿ, ಈಗ ನಾನು ಒಬ್ಳು ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿರೋದು, ಒಂದು ಡಸ್ಟ್ಬಿನ್ಗೆ ತೊಗೊಂಡೋಗಿ ಒಂದು ಪೇಪರ್ ಹಾಕ್ತೀನಿ ಅಥವಾ ಒಂದು ತಿಂದಿರೋಂಥ ಹಣ್ಣಿನ ಸಿಪ್ಪೆ ಹಾಕ್ತೀನಿ ಅಂದ ತಕ್ಷಣ ಮನೆ ನೀಟಾಗಿರೋದಿಲ್ಲ. ಇನ್ನು ಉಳ್ದೋರೆಲ್ಲ ಎಲ್ಲಂದ್ರಲ್ಲಿ ಚೆಲ್ಲಿದ್ರೆ, ಬಿಸಾಕ್ಬಿಟ್ಟು ಹೋದ್ರೆ ಮತ್ತೆ ಅದು ಕಸ ಅಂತ ಅನ್ಸೇ ಅನ್ಸುತ್ತಲ್ವಾ? ಹಾಗನ್ಬಿಟ್ಟು ಪ್ರತಿದಿನ ಅವರು ಎಸ್ತಿದ್ನೆಲ್ಲನೂ ಅವ್ರು ಪ್ರತಿ ಸಲನೂ ತೊಗೊಂಡೋಗಿ ನಾವು ಹಾಕೋಕ್ಕಾಗುತ್ತಾ? ಸೊ ಅದು ಕ್ಲೀನ್ನೆಸ್ ಅಂತ ಅನ್ನೋದು ಪ್ರತಿಯೊಬ್ಬರಿಗೂ ಅಭ್ಯಾಸ ಆಗಿರಬೇಕು. ನೀವು ಇವಾಗ ನೀವು ನೋಡಿದ್ರಲ್ಲ, ನಿಜವಾಗ್ಲೂ ಅನ್ನ ಸಾಂಬಾರು ಅದು ನಮ್ಮ ಸಚುನೇ ಮಾಡಿದ್ದು, ಮಾಡ್ತಾನೆ. ಇವಾಗ ಒಂದು 4-5 ತಿಂಗಳುಗಳಿಂದ, ನಾನು ಹುಷಾರು ತಪ್ಪಕ್ಕಿಂತ ಮುಂಚೆಯಿಂದನೂ ಮಾಡ್ತಾನೆ. ಯಾಕೆ ಅಂತ ಅಂದರೆ ಹೀಗೆ ಒಂದೊಂದು ಟೈಮಲ್ಲಿ ಹುಷಾರಿಲ್ಲ ಅಂತ ಅಂದಾಗಿರ್ಬೋದು, ಅಥವಾ ಅವರೊಬ್ಬರಿಗೇನೆ ಒಂದು ಸಮಯ ಅಂತಂದಾಗ ಅವರಿಗಾದ್ರೂ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಗೊತ್ತಿರಬೇಕು. ಯಾಕಂದರೆ ಬೆಳೆಯೋ ಸಿರಿ ಮೊಳಕೆನಲ್ಲಿ ಅಂತ ಗಿಡವಾಗಿ ಬಗ್ದೇ ಇರೋದು ಮರವಾಗಿ ಬಗ್ಗುತ್ತಾ? ಚಿಕ್ಕ ವಯಸ್ಸಿಂದ ಕಲ್ತಿದ್ರೇ ಬರೋದು. ಹಂಗನ್ಬಿಟ್ಟು ಅವನಿಗೆ ತುಂಬ ಎಲ್ಲ ಚೆನ್ನಾಗಿ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ. ಸಿಂಪಲ್ಲಾಗಿ ಈ ರೀತಿ ಅನ್ನ ಮಾಡೋ ಅಂಥದ್ದು ಮಾಡ್ತಾನೆ. ಅದರಲ್ಲೂ ಏನಂದರೆ ನಾನು ಕುಕ್ಕರಲ್ಲಿ ರೈಸ್ ಮಾಡೋದಿಲ್ಲ ಜಾಸ್ತಿ ಜಾಸ್ತಿ ಏನು ನಾನು ಮಾಡೋದೇ ಇಲ್ಲ. ಹಾಗಾಗಿ ನಾನು ಕುಕ್ಕರ್ ಒಂದೇ ಕುಕ್ಕರ್ ಇಟ್ಕೊಂಡಿರೋದು, ಅದನ್ನು ನಾನು ತೆಗ್ದಿಟ್ಬಿಟ್ಟಿದ್ದೀನಿ. ಏನಾದರೂ ಬೇಳೆ ಬೇಯಿಸ್ಕೊಳ್ಳೋಕ್ಕೆ, ಹುರುಳಿಕಾಳು ಈ ಥರ, ಅಲಸಂದೆ ಕಾಳು ಈ ಥರ ಬೇಯಿಸ್ಕೊಳ್ಳೋ ಅಂಥದ್ದಕ್ಕೆ ಯೂಸ್ ಮಾಡ್ಕೋತೀನಿ. ಅದಕ್ಕೋಸ್ಕರ ಒಂದೊಂದ್ಸಲ ವೀಸಲ್ ಸರಿಯಾಗಿ ಬರುತ್ತೆ. ಮತ್ತು ಹಳೆ ಕುಕ್ಕರ್ ಅದು, ನನಗೇನೋ ಹೊಸ ತೊಗೋಬೇಕು ಅಂತ ಅನಿಸಿಲ್ಲ ಕುಕ್ಕರ್ನ, ಹಾಗಾಗಿ ತೊಗೊಂಡಿಲ್ಲ. ಅದಕ್ಕೋಸ್ಕರ ಒಂದೊಂದ್ಸಲ ವೀಸಲ್ ಬರುತ್ತೆ ಬರಲ್ಲ, ಆಮೇಲೆ ಸುಮ್ಮನೆ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಅಂತ ನಾನು ಅವ್ನಿಗೆ ಕುಕ್ಕರ್ ಯೂಸ್ ಮಾಡೋದಕ್ಕೆ ಹೇಳಲ್ಲ. ಆದರೆ ಅವ್ನು ಏನು ಮಾಡ್ತಾನೆ ಅಂದರೆ, ನಾನು ಹೇಗೆ ಪಾತ್ರೆನಲ್ಲಿ ಅನ್ನ ಮಾಡ್ತೀನಿ ಆ ಥರ ಮಾಡಿಬಿಟ್ಟು ಅವ್ನಿಗೆ ಗಂಜಿನ ಈ ರೀತಿ ಇಟ್ಕೊಂಡು ಬಸಿಯೋಕ್ಕೆ ಬರೋದಿಲ್ಲ, ಸಿಂಕ್ಗೆ ನಾನು ಬಸಿತೀನಿ. ಆದರೆ ಅವ್ನು ಏನು ಮಾಡ್ತಾನೆ ಅಂದರೆ, ಸೊಪ್ಪು ಸೋಸೋದು ಜಾಲರಿ ಬರುತ್ತಲ್ಲ, ಸೊಪ್ಪು ಕಾಳು ಎಲ್ಲ ಬಸ್ತಾಕ್ತೀವಲ್ಲ, ಅದಕ್ಕೆ ಹಾಕ್ಬಿಡ್ತಾನೆ. ಕೆಳಗಡೆ ಒಂದು ಪಾತ್ರೆ ಇಟ್ಬಿಟ್ಟು ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿಬಿಡ್ತಾನೆ. ಆವಾಗ ಅನ್ನ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಮೊಟ್ಟೆ ಎಗ್ ಬುರ್ಜಿ ಮಾಡೋ ಅಂಥದ್ದಿರ್ಬೋದು, ಮೊಟ್ಟೆ ಬೇಯಿಸೋ ಅಂಥದ್ದಿರ್ಬೋದು, ಆಮ್ಲೆಟು, ಆಮೇಲೆ ಮೊಟ್ಟೆ ಮೇಲ್ಗಡೆ ದೋಸೆ ಮೇಲ್ಗಡೆ ಮೊಟ್ಟೆ ಹಾಕೊಂಡು ಮೊಟ್ಟೆ ದೋಸೆ ಥರ ಮಾಡ್ಕೊಳ್ಳೋದು, ಆಮೇಲೆ ನೂಡಲ್ಸ್ ಮಾಡ್ಕೊಳ್ಳೋ ಅಂಥದ್ದು, ಆಮೇಲೆ ಫ್ರೈಡ್ ರೈಸ್ ಮಾಡುವಂಥದ್ದು, ಈ ರೀತಿ ಎಲ್ಲ ಮಾಡ್ತಾನೆ. ಅಂದರೆ ಅವನಿಗೆ ಸ್ವಲ್ಪ ಇಂಟ್ರೆಸ್ಟ್ ಕೂಡ ಇದೆ. ಇನ್ನೇನು ಮಾಡೋಕ್ಕಾಗಲ್ಲ, ನಮಗಿರೋದು ಅವನೊಬ್ಬನೇ ಅಲ್ವಾ. ಬೇರೆ ಇನ್ನೊಬ್ರು ಇದ್ದಾರೆ, ಇನ್ನೊಬ್ರು ಮಾಡ್ಕೊಡ್ತಾರೆ ಅಂತ ಆ ಥರ ಎಲ್ಲ ಏನಿಲ್ಲ. ನಾನು ಕಲಿಸಿದ್ದೀನಿ. ಯಾಕಂದರೆ ಮಕ್ಕಳು ಓದ್ತಾರೆ ಬಿಡ್ತಾರೆ, ಅವರು ಇಂಜಿನಿಯರ್ಸೇ ಆಗಬೇಕು, ಡಾಕ್ಟರ್ಸೇ ಆಗಬೇಕು, ಅವರು ಫಸ್ಟ್ ರ್ಯಾಂಕ್ ಬಂದ ತಕ್ಷಣ ಹೊರಗಡೆ ನಮ್ಮ ಮರ್ಯಾದೆ ಹೆಚ್ಚುತ್ತೆ, ಅವರು ಇಂಥ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಸೊ ಅವ್ರಿಗೆ ಇಷ್ಟು ಸ್ಯಾಲ್ರಿ ಬರ್ತಾ ಇದೆ ಅಂದಾಗ ಅಪ್ಪ ಅಮ್ಮನ ಗೌರವ ಹೆಚ್ಚಾಗುತ್ತೆ ಅಂತ ತುಂಬ ಜನ ಅನ್ಕೋತಾರೆ. ಅದು ಒಂದು ಕಡೆಯಿಂದ ನಿಜಾನೇ. ಆದರೆ ಮಕ್ಕಳು ಅದೆಲ್ಲದಕ್ಕಿಂತ ಹೆಚ್ಚಿಗೆ ಮಕ್ಕಳಲ್ಲಿ ಒಂದು ಒಳ್ಳೆ ಸಂಸ್ಕಾರ ಬರಬೇಕು, ಒಂದು ಗುಣ ನಡತೆ ಬರಬೇಕು, ಒಂದು ಏನಂದರೆ ಗುಡ್ ಸಿಟಿಸನ್ ಅಂತ ಅನ್ನಿಸ್ಕೋಬೇಕು. ಅದು ನನ್ನ ಪ್ರಕಾರ ಫಸ್ಟು. ನನಗೇನೋ ಆ ಥರ ನನ್ನ ಮಗ ಡಾಕ್ಟರೇ ಆಗಬೇಕು, ಇಂಜಿನಿಯರೇ ಆಗಬೇಕು, ಇಷ್ಟು ಸಂಪಾದನೆ ಮಾಡಬೇಕು, ಆ ಥರ ಎಲ್ಲ ಏನೂ ಕನಸಿಲ್ಲ. ಅದು ಅವ್ರವ್ರ ಇಷ್ಟ. ನಾವು ಯಾವತ್ತೂ ಫೋರ್ಸ್ ಕೂಡ ಮಾಡೋದಕ್ಕೆ ಹೋಗಲ್ಲ, ಇದು ಹೀಗೆ ಓದಬೇಕು ಹಾಗೆ ಓದಬೇಕು ಅಂತ ಅಂದ್ಬಿಟ್ಟು ಅಂತ. ಏನು ಅಂತಂದರೆ ನಾನು ಸೊ ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ. ಈಗ ಅಕಸ್ಮಾತ್ ಈಗ ಒಂದು ಹುಷಾರಿಲ್ಲ ಅಂತಂದಾಗಿರ್ಬೋದು, ಯಾರೂ ಇಲ್ಲ ಅಂತಂದಾಗಿರ್ಬೋದು, ಜಸ್ಟ್ ನಮಗೆ ಅನ್ಸುತ್ತಲ್ವ, ಅಯ್ಯೋ ಯಾರಾದರೂ ಒಂದು ಟೈಮ್ ಊಟ ಮಾಡಿಕೊಟ್ರೆ, ಅಡುಗೆ ಮಾಡಿಕೊಟ್ರೆ ಎಷ್ಟು ಇದು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಅಂತ. ಕೆಲವೊಂದು ಸಲ ಅದರಲ್ಲೂ ನಮಗೆ ಇಲ್ಲಿ ಅಕ್ಕಪಕ್ಕ ಯಾವುದೂ ಹೋಟೆಲ್ಸ್ ಎಲ್ಲ ಯಾವುದೂ ಇಲ್ಲ. ಮಿನಿಮಮ್ ಅಂದರೂ 10 ಕಿಲೋಮೀಟರ್ಸ್ಗೆ ತರಬೇಕು. ಅದರಲ್ಲೂ ನಮ್ಮ ಮನೆಯವ್ರಿಗೆ ಹೇಳಿ ತರಬೇಕು. ಅವರು ಬರೋದು ಒಂದೊಂದು ಸಲ ರಾತ್ರಿ 10 ಗಂಟೆ ಆಗುತ್ತೆ. ಆವಾಗೆಲ್ಲ ಒಂದೊಂದು ಸಲ ಕ್ಲೋಸೇ ಆಗೋಗಿರುತ್ತೆ. ಮತ್ತು ಏನಂದರೆ ಒಂದೊಂದು ಟೈಮಲ್ಲಿ ಚೆನ್ನಾಗಿರೋವಂಥದ್ದು ಸಿಗೋದಿಲ್ಲ. ಒಂದೊಂದ್ಸಲ ನಾನು ತರಿಸು ಕೂಡ ನೋಡಿದ್ದೀನಿ. ಒಂದೊಂದ್ಸಲ ಚಟ್ನಿನೇ ಹುಳಿ ಬಂದ್ಬಿಟ್ಟಿರುತ್ತೆ, ಒಂದೊಂದ್ಸಲ ಗೊಜ್ಜು ಇಡ್ಲಿ ಜೊತೆಗಿರ್ಬೋದು, ಅದೆಲ್ಲ ಕೆಟ್ಟೆ ಹೋಗಿರುತ್ತೆ. ಯಾಕಂದರೆ ಪಾಪ ಅವರು ಕೂಡ ಬೆಳಿಗ್ಗೆನೆ ಮಾಡಿಬಿಟ್ಕೊಂಡು ಬಂದಿರ್ತಾರಲ್ವ, ಸೊ ಅದು ಒಂದೊಂದು ಟೈಮಲ್ಲಿ ಖಾಲಿ ಆಗಿರಲ್ಲ, ಅದು ಏನೂ ಮಾಡೋಕ್ಕಾಗಲ್ಲ, ಆ ಥರ ಎಲ್ಲ ಆಗುತ್ತೆ. ಅದಕ್ಕೆ ಎಲ್ಲದಕ್ಕಿಂತ ಮನೆ ಊಟನೇ ಬೆಸ್ಟ್ ಅಲ್ವಾ. ಹಾಗಾಗಿ ತಕ್ಕ ಮಟ್ಟಿಗೆ ನನ್ನ ಮಗಂಗೆ ಸ್ವಲ್ಪ ಮಟ್ಟಿಗೆ ನಾನು ಅಡುಗೆ ಮಾಡ್ತಾನೆ. ಹಾಗಾಗಿ ನಾನು ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮ ಮನೆಯಲ್ಲೂ ಕೂಡ ಮಕ್ಕಳಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಬರ್ಸಿ, ಯಾವಾಗಲಾದ್ರೂ ರಜಾ ಇದ್ದಾಗಿರ್ಬೋದು, ಸಣ್ಣ ಪುಟ್ಟದಾಗಿ ಹೀಗೆಲ್ಲ ಹಾಗೆ ಮಾಡು ಅಂತ ಹೇಳ್ಕೊಡಿ. ಅವಾಗ ನಿಜವಾಗ್ಲೂ ಮಕ್ಕಳಲ್ಲೂ ಕೂಡ ಅವ್ರಿಗೂ ಒಂದು ಇಂಟ್ರೆಸ್ಟ್ ಬಂದು ಮಾಡ್ತಾರೆ. ಯಾಕಂದರೆ ಕೆಲವೊಂದ್ಸಲ ಎಲ್ಲ ನಾನು ಚಪಾತಿ ಎಲ್ಲ ಓದ್ಕೊಟ್ರೆ ಅವನೇ ಬೇಯಿಸ್ತಾನೆ, ಆ ಥರ ಒಂದೊಂದು ಟೈಮ್. ಯಾಕಂದರೆ ಯಾವುದೇ ಒಂದು ವಿದ್ಯೆ ಕೂಡ ಕಲ್ತಿದ್ದು ಯಾವತ್ತೂ ಮೋಸ ಆಗಲ್ಲ, ಯಾವುದಾದ್ರೂ ಒಂದು ಟೈಮ್ಗೆ ಯೂಸ್ ಆಗುತ್ತೆ. ಕೆಲವ್ರು ಹೇಳ್ತಾರೆ ಸಂಸಾರ ಅಂತ ಅಂದಮೇಲೆ ಚಪ್ಪಲಿ ಹೊಲಿಯೋದು ಕೂಡ ಕಲ್ತಿರ್ಬೇಕು, ಯಾಕಂದರೆ ಚಪ್ಪಲಿನೂ ಕೂಡ ಒಂದು ಸೇಫ್ಟಿ ಪಿನ್ ಅದಕ್ಕೆ ಹೇಗೆ ಹಾಕ್ಬೇಕು ಅನ್ನೋದು ಗೊತ್ತಿರಬೇಕು ಅಂತ ಹೇಳ್ಬಿಟ್ಟು ಅಂತ. ಹೀಗೆ ಇರಲ್ಲ ಒಂದು ಟೈಮಲ್ಲಿ. ಇವಾಗ ಕೊರೋನಾ ಎಲ್ಲ ಬಂದಾಗ ಎಷ್ಟೋ ಹೋಟೆಲ್ಸ್ಗಳು, ರೆಸ್ಟೋರೆಂಟ್ಗಳು ಬಾಗ್ಲಾಕಿತ್ತು. ಎಷ್ಟೋ ಜನ ಅಡುಗೆ ಬರದೇ ಇರೋರು ಕೂಡ ಏನೋ ಒಂದು ಯೂಟ್ಯೂಬ್ ನೋಡಿಕೊಂಡು ಅಥವಾ ಏನೋ ಒಂದು ಅವ್ರಿಗೆ ಬಂದಿದ್ದನ್ನು ಮನೆಯಲ್ಲೇ ಮ್ಯಾನೇಜ್ ಮಾಡಿಕೊಂಡು ಅವರೇ ಬ್ಯಾಚುಲರ್ಸ್ ಇರ್ಬೋದು, ಸಿಂಗಲ್ ಆಗಿ ಇರೋವಂಥವ್ರು ಇರ್ಬೋದು, ಫ್ರೆಂಡ್ಸ್ಗಳ ಸರ್ಕಲಲ್ಲಿ ಇರುವಂಥವ್ರು ಇರ್ಬೋದು, ಅವರವರೇ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ದಾರೆ ಅಂತ ಒಂದು ಸಿಚುವೇಶನ್ ಕೂಡ ಬಂದಿದೆ ಅಲ್ವಾ. ಅಂಥದ್ರಲ್ಲಿ ಈ ಕೆಲಸ ನಾವೇ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋದೇನಿಲ್ಲ. ಸೊ ನಾನು ಅಷ್ಟು ಸ್ವಲ್ಪ ಮಟ್ಟಿಗೆ ಅವನಿಗೆ ಕಲಿಸಿದ್ದೀನಿ, ಮಾಡ್ತಾನೆ. ಇನ್ನು ಬಟ್ಟೆ ಎಲ್ಲ ಅವನೇ ತೊಳ್ಕೊತಾನೆ. ಇವಾಗ ನನಗೆ ಹುಷಾರಿಲ್ಲದೆ ಇರೋದ್ರಿಂದ ಆವಾಗಲೇ ಒಂದು ವಾರಕ್ಕೆ ಒಂದ್ಸಲ ಅವನೇ ವಾಶ್ ಮಾಡ್ಕೋತಾನೆ. ನಮ್ಮ ಮನೆಯವ್ರದ್ದೊಂದು ಲಾಂಡ್ರಿ ಕೊಡ್ಕೋತಾರೆ. ನೀವು ಅನ್ಕೋಬೋದು ನಿಮ್ಮ ಮನೆಯವ್ರು ಏನು ಮಾಡ್ಕೊಡಲ್ವಾ ಅಂತ. ಅದು ಕನಸಲ್ಲೂ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಚಾನ್ಸ್ ಇಲ್ಲ. ನಮ್ಮ ಮನೆಯವ್ರು ಏನೂ ಮಾಡ್ಕೊಡಲ್ಲ. ಏನೋ ಒಂದು ತೀರಾ ಎಮರ್ಜೆನ್ಸಿ ಅಂತಂದರೆ ಆವಾಗೆಲ್ಲ ಏನಂದರೆ ಅದು ನನ್ನ ಮಗ ಮಾಡೋದಕ್ಕಿಂತ ಮುಂಚೆ ಉಪ್ಪಿಟ್ಟು ಒಂದು ಮಾಡ್ತಿರೋ, ರವೆ ಉಪ್ಪಿಟ್ಟು ಒಂದು ಮಾಡ್ತಿರೋ, ಅದೊಂದೇ ಅವ್ರಿಗೆ ಮಾಡೋಕ್ಕೆ ಬರೋದು. ಸೊ ಇನ್ನೇನು ಬರಲ್ಲ. ಇನ್ನು ನನ್ನ ಮಗನೇ ಊಟ ಮುಂದಾರಕ್ಕೆ ಅವ್ರಿಗೆ ಇಕ್ಕೊಬಂದು ಕೊಡಬೇಕು, ತಟ್ಟೆ ಎತ್ತಾಕಬೇಕು. ಅವರಂತೂ ಅಡುಗೆ ಮನೆ ಕಡೆ ತಿರುಗು ನೋಡಲ್ಲ, ಇನ್ನೇನು ಕೆಲಸನೂ ಅವ್ರು ನನಗೆ ಮಾಡ್ಕೊಡಲ್ಲ. ಆದರೆ ನನಗಾಗಲ್ಲ ಅಂತಂದಾಗ ಒಂದು ಕಸ ಗುಡ್ಸೋದಿರ್ಬೋದು. ಅವಾಗೆಲ್ಲ ನನಗೆ ಆಪ್ರೇಷನ್ ಮಾಡಿಸ್ಕೊಳ್ಳೋದಕ್ಕಿಂತನೂ ಮುಂಚೆ ಎಲ್ಲ ನಮ್ಮ ಸಚಿನ ಪಾತ್ರೆ ಗೀತ್ರೆ ಎಲ್ಲನೂ ತೊಳ್ಕೊಡ್ತಿದ್ದ. ಸೊ ಮನೆ ಒರೆಸ್ಕೊಡೋದು, ಮತ್ತು ಇವತ್ತಿಗೂ ದೇವ್ರ ಮನೆ ಎಲ್ಲ ಅವನ ಕೈಲೇ ನಾನು ಕ್ಲೀನ್ ಮಾಡಿಸ್ತೀನಿ. ಸೊ ನಾನು ಪಾತ್ರೆಗಳೆಲ್ಲ ತೊಳ್ಕೊಡ್ತೀನಿ, ದೇವ್ರ ಮನೆ ಪಾತ್ರೆಗಳೆಲ್ಲ. ಬಟ್ ಎಲ್ಲನೂ ತೆಗೆದು ಈಚೆಲಿಟ್ಟು ದೇವ್ರ ಮನೆದು ಟೈಲ್ಸ್ ಎಲ್ಲ ತೊಳೆಯೋ ಅಂಥದ್ದು, ಮತ್ತು ಫೋಟೋ ಎಲ್ಲ ಒರೆಸಿಡೋ ಅಂಥದ್ದು ಅದೆಲ್ಲನೂ ನಾನು ಮಾಡಿಸ್ತೀನಿ. ಈ ಮಕ್ಕಳನ್ನ ತುಂಬ ಮುದ್ದಾಗಿ ಸಾಕುವಂಥದ್ದು ಎಷ್ಟು ಇಂಪಾರ್ಟೆಂಟು, ಅವ್ರಿಗೆ ಕಷ್ಟ ಸುಖ ಹೇಳ್ಕೊಡೋ ಅಂಥದ್ದು ಇರ್ಬೋದು, ನಮ್ಮ ಲೈಫಲ್ಲಿ ನಡೆದಿರೋ ಅಂಥದ್ದು ಎಷ್ಟೋ ವಿಷಯಗಳನ್ನ ಅವರಲ್ಲಿ ಶೇರ್ ಮಾಡ್ಕೊಳ್ಳೋ ಅಂಥದ್ದು ಇರ್ಬೋದು. ಮೇಯ್ನ್ ಏನಂತಂದರೆ ನಾವು ಮಕ್ಕಳಿಗೆ ಟೈಮ್ ಕೊಡಬೇಕು. ಅದು ತಾಯಿನಾರು ಆಗಿರ್ಬೋದು, ತಂದೆನಾರು ಆಗಿರ್ಬೋದು, ಎಷ್ಟೊಂದು ಕಡೆ ಮಕ್ಕಳಿಗೆ ಟೈಮೇ ಕೊಡದೇ ಇರೋಷ್ಟು ತುಂಬ ಬ್ಯುಸಿ ಅಂತ ಇರ್ತಾರೆ. ಒಬ್ಬರು ಬ್ಯುಸಿ ಆದ್ರೂ ಪರವಾಗಿಲ್ಲ, ತುಂಬ ಇಬ್ಬರು ಬ್ಯುಸಿ ಆಗಕ್ಕೆ ಹೋಗ್ಬೇಡಿ. ಯಾಕಂದರೆ ಮಕ್ಳ ಮನಸ್ಸೇ ಹೇಗೆ ಅಂತಂದರೆ ಒಂದು ಬಿಳಿ ಹಾಳೆ ಇದ್ದ ಹಾಗೆ. ಅದರಲ್ಲಿ ಆದಷ್ಟು ನಾವು ಹೀಗಲ್ಲ ಹಾಗೆ ಅಂತ ಬರೆಯೋ ಪ್ರಯತ್ನ ಮಾಡಬೇಕು. ಆ ಮಕ್ಳ ಮೈಂಡಲ್ಲಿ ಅದು ಕೂಡ ಹೋಗೋ ಥರ ಮಾಡಬೇಕು. ಇಲ್ಲ ಅಂತಂದರೆ ಅವ್ರಿಗೆ ಬೆಳೀತಾ ಬೆಳೀತಾ ಹೊರಗಡೆ ವಾತಾವರಣ ಇರ್ಬೋದು, ಅವ್ರ ಮನಸ್ಸಲ್ಲಿ ಏನೇನಾದರೂ ಮನ್ಸಿಗೆ ಬಂದಿದ್ದೆಲ್ಲ ಬಿಟ್ಕೋತಾ ಹೋದರೆ ಆ ಬಿಳಿ ಹಾಳೆನಲ್ಲಿ ತುಂಬ ಚೆನ್ನಾಗಿ ಒಂದು ಚಿತ್ರ ಅಂತ ಬಂದಾಗ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹೀಗೊಂದು ಗೀಚಿ ಹಾಗೊಂದು ಗೀಚಿ ಹೇಗಂದ್ರೆ ಹಾಗೆ ಬಿಟ್ಬಿಟ್ಟಾಗ ಅದರಲ್ಲಿ ಮೂಡ್ ಬರೋ ಚಿತ್ರ ಕೂಡ ಅಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಅಷ್ಟೊಂದು ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇಷ್ಟು ಮಕ್ಕಳು ಗಂಡು ಮಕ್ಕಳಾದರೂ ಆಗಲಿ ಹೆಣ್ಮಕ್ಳಾದರೂ ಆಗಲಿ, ನಾನು ಫೈನಲಾಗಿ ಹೇಳೋದಿಷ್ಟೇ, ಮಕ್ಳಿಗೆ ಟೈಮ್ ಕೊಡಿ. ಮತ್ತು ಏನಂತಂದರೆ ತುಂಬ ಫೋರ್ಸ್ ಮಾಡೋಕೆ ಹೋಗ್ಬೇಡಿ, ನೀನು ಇಂಥದ್ದೇ ಓದಬೇಕು, ಹೀಗೆ ಆಗಬೇಕು ಹಾಗೆ ಆಗಬೇಕು ಅಂತ ಅದನ್ನು ಫೋರ್ಸ್ ಮಾಡೋಕೆ ಹೋಗ್ಬೇಡಿ. ಮಕ್ಕಳಿಗೆ ಆದಷ್ಟು ಒಳ್ಳೆ ಸಂಸ್ಕಾರ ಅನ್ನೋದನ್ನು ಹೇಳ್ಕೊಡಿ. ಯಾಕಂದರೆ ಮಕ್ಕಳು ನಾವು ಹೇಳೋದಕ್ಕಿಂತ ನಾವೇನು ಮಾಡ್ತೀವೋ ಅದನ್ನು ನೋಡಿ ಮಾಡ್ತಾರೆ. ಯಾಕಂದರೆ ಇವಾಗ ಕ್ವಶನ್ ಮಾಡೋದೇ ಜಾಸ್ತಿ.
ನೀನು ಮಾಡಿದ್ರೆ ಸರಿ, ನಾವು ಮಾಡಿದ್ರೆ ತಪ್ಪ ಅನ್ನೋದು ಎಷ್ಟೋ ಜನ ಮಕ್ಕಳಲ್ಲಿ ಬಂದೇ ಬರುತ್ತೆ. ಸೊ ಹಾಗಾಗಿ ಒಂದು ಪೂಜೆದಿರ್ಬೋದು ಅಥವಾ ಏನಾದರೂ ಒಂದು ಈ ಥರ ಕೆಲಸಗಳ್ದಿರ್ಬೋದು, ಮಕ್ಕಳಲ್ಲಿ ಎಲ್ಲನೂ ಕಲಿಸಿ. ಇವ್ರ ಗಂಡು ಮಕ್ಳಂತ ಅಥವಾ ಇವ್ರ ಹೆಣ್ಮಕ್ಳಂತ ಅಕಸ್ಮಾತು ಅಯ್ಯೋ ಇರೋ ತನಕ ನನ್ನ ಮನೆಯಲ್ಲಿ ಚೆನ್ನಾಗಿರ್ಲಿ ಬಿಡು, ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಹೋದ್ಮೇಲೆ ಅವ್ರ ಅತ್ತೆ ಮನೇಲಿ ಮಾಡೋ ಅಂಥದ್ದು ಇದ್ದೇ ಇದೆ ಆ ಥರ ಅಲ್ವಾ? ಅಥವಾ ನಮಗೆ ದುಡ್ಡಿದೆ, ನಾವ್ಯಾಕೆ ಕೆಲಸ ಮಾಡಬೇಕು, ಕೆಲಸದವ್ರನ್ನ ಇರಿಸ್ಕೊತೀವಿ ಆ ಥರ ಅಂತ ಅಲ್ಲ. ಒಂದು ಸಮಯಕ್ಕೆ ಪ್ರತಿಯೊಂದು ಕಲ್ತಿರೋದು ಉಪಯೋಗ ಆಗೇ ಆಗುತ್ತೆ. ಸೊ ಎಲ್ಲನೂ ಕಲ್ತಿದ್ರೆ ಬೆಟರ್. ಹಾಗನ್ಬಿಟ್ಟು ನಮ್ಮ ಹುಡುಗ ದಿನ ಮಾಡ್ಕೊಡ್ತಾನೆ ಅಂತ ಅಲ್ಲ, ಅದು ನಾನು ಹೇಳ್ಬಿಡ್ಬೇಕು. ಆಮೇಲೆ ಅವನು ಸ್ಕೂಲ್ಗೆ ಹೋಗೋದು ಇದ್ದೇ ಇರುತ್ತೆ. ಇವಾಗಂತೂ ಅವನು ಏನೂ ಮಾಡ್ಕೊಡಲ್ಲ. ಜಸ್ಟ್ ವಾರಕ್ಕೆ ಒಂದ್ಸಲ ಶನಿವಾರ ಇಲ್ಲ ಭಾನುವಾರ, ನಾನು ಇದನ್ನು ಒತ್ತಿ ಹೇಳ್ತಾ ಇದ್ದೀನಿ, ಶನಿವಾರ ಇಲ್ಲ ಭಾನುವಾರ ಅವ್ನ ಬಟ್ಟೆ ಅವ್ನು ತೊಳ್ಕೊತಾನೆ ಅಷ್ಟೇ. ಯಾಕಂದರೆ ನನ್ನ ಕೈಲಿ ಆಗದೆ ಇರೋದ್ರಿಂದ ನನಗೆ ಕೆಳಗಡೆ ಎಲ್ಲ ಕೂತ್ಕೊಂಡು ಬಟ್ಟೆ ಒಗೆಯೋಕ್ಕಾಗಲ್ಲ. ಹಾಗಾಗಿ ಅವನು ಬಟ್ಟೆ ಒಂದು ತೊಳ್ಕೊತಾನೆ. ಇನ್ನು ಅದು ಬಿಟ್ಟರೆ ನನಗೆ ಹಿಂಗೆ ಹುಷಾರಿಲ್ಲ ಅಂತ ಅಂದಾಗ ಒನ್ ಟೈಮು ಏನೋ ಅನ್ನ ಮಾಡಿಬಿಟ್ಟು ಸಿಂಪಲಾಗಿ ಒಂದು ಸಾಂಬಾರು ಅಥವಾ ಏನಾದರೂ ಮೊಟ್ಟೆ ತಂದ್ಬಿಟ್ಟು ಮೊಟ್ಟೆ ಫ್ರೈಡ್ ರೈಸು ಈ ರೀತಿದು ಮಾಡಿಕೊಡ್ತಾನೆ ಅಷ್ಟೇ. ಆದರೆ ಇವಾಗ ಕಸ ಗುಡ್ಸೋದಾಗಲಿ, ಪಾತ್ರೆ ತೊಳೆಯೋದಾಗಲಿ, ಬೇರೆ ಕೆಲಸಗಳು, ಗಿಡಗಳಿಗೆ ನೀರು ಹಾಕೋದಾಗಲಿ ಅವೆಲ್ಲ ಇವನು ಏನೂ ಮಾಡಲ್ಲ. ಬಟ್ ಏನಂತಂದರೆ ನನಗೆ ನಾನೇನಂತ ಹೇಳಿದ್ರೆ ಅವ್ನಿಗೆ ರಜಾ ಎಲ್ಲ ಇರುತ್ತಲ್ವಾ, ಆವಾಗಂತೂ ನಾನು ಮಾಡಿಸೇ ಮಾಡಿಸ್ತೀನಿ. ಈ ಸಮ್ಮರ್ ಹಾಲಿಡೇಸ್ ಇರ್ಬೋದು, ದಸರಾ ಹಾಲಿಡೇಸ್ ಇರ್ಬೋದು, ಆವಾಗ ಹೇಗೆ ಅಂದರೆ ಇಬ್ಬರು ಸೇರಿಕೊಂಡು ಬೇಗ ಕೆಲಸಗಳನ್ನ ಮಾಡ್ಕೊಬಿಡ್ತೀವಿ. ನಾನು ಹಿಂಗೆ ಅಡುಗೆ ಮನೆಯಲ್ಲಿ ಕ್ಲೀನ್ ಮಾಡ್ತಾ ಇರ್ತೀನಿ ಅಥವಾ ಅಡುಗೆ ಮಾಡ್ತಾ ಇರ್ತೀನಿ. ಎಲ್ಲ ಸೋಫಾದು ಇದು ಎಲ್ಲ ಒದ್ರಾಕು, ಬೆಡ್ಶೀಟು, ಜಮ್ಖಾನ ಆ ಥರದ್ದೆಲ್ಲ ಕ್ಲೀನ್ ಮಾಡು, TV ಸ್ಟ್ಯಾಂಡೆಲ್ಲ ಒರೆಸು, ಒಟ್ಟಿಗೆ ಕಸ ಗುಡಿಸ್ಕೊಡ್ತೀನಿ, ಮನೆ ಒರೆಸ್ಕೊಳ್ಳೋಣ, ಅಥವಾ ನೀರು ಬಂದಿದೆ ನಾನು ಬಟ್ಟೆ ಒಗ್ಕೊಡ್ತೀನಿ, ನೀನು ಜಾಲ್ಸ ಹಾಕ್ಬಿಡು, ಗಿಡಗಳಿಗೆ ನೀರಿಡಿ, ಈ ಥರ ಇಬ್ಬರು ಸೇರಿಕೊಂಡು ಮಾತ್ರ ಅವಾಗ ಕೆಲಸಗಳನ್ನ ಮಾಡ್ಕೋತೀವಿ. ಯಾಕಂದರೆ ಈಗ ಮಾಡೋ ಅಂಥ ಅಭ್ಯಾಸ ಇದ್ದರೆ, ಮಾಡೋ ಮನಸ್ಸಿದ್ರೆ ಮುಂದಕ್ಕೂ ಕೂಡ ಅದು ಒಂದೊಂದು ಟೈಮಲ್ಲಿ ಹೆಲ್ಪ್ ಆಗುತ್ತೆ. ಮುಂದಕ್ಕೆ ಅವ್ರ ಫ್ಯಾಮಿಲಿ ಅಂತ ಆದಾಗ ಪಾಪ ಅವ್ರ ಹೆಂಡ್ತಿಗೂ ಅವ್ರು ಮಾಡಿಕೊಡ್ತಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲಲ್ವ. ಪಾಪ ಅವ್ರಿಗೂ ಅವರು ನಮ್ಮಂಗೆ ಹೆಣ್ಮಕ್ಳಲ್ವಾ. ಸೊ ಹುಷಾರಿಲ್ಲ ಅಂತಂದಾಗ ಪ್ರತಿದಿನ ಅದನ್ನೇ ಒಂದು ಕೆಲಸ ಮಾಡಿಕೊಂಡು ನಾವು ಆರಾಮಾಗಿ ಮಲ್ಕೊಂಡಿದ್ದೀವಿ, ಅವ್ರು ದಿನ ಅವರೇ ದಿನ ಮಾಡ್ತಾರೆ ಅಂದಾಗ ಅದು ತಪ್ಪಾಗುತ್ತೆ. ಒಂದೊಂದು ಟೈಮಲ್ಲಿ ನಮ್ಗೆ ಆಗಲಿಲ್ಲ ಅಂತಂದಾಗ, ಅವಶ್ಯಕತೆ ಇದೆ ಅಂತಂದಾಗ ಕೆಲಸ ಮಾಡಿಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಇದನ್ನು ಮಕ್ಕಳಲ್ಲಿ ಕಲಿಸಿ. ಇಲ್ಲ ಅಂದರೆ ದೊಡ್ಡವರಾದ್ಮೇಲಂತೂ ಏನೂ ಕಲ್ಸೋಕ್ಕಾಗಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಮ್ಮದೇ ಅಂದ್ಕೊಂಡ್ರೆ ನಂಗೆ ಆಗಲಿಲ್ಲ ಅಂದರೆ ನನ್ನ ಹಸ್ಬೆಂಡೇ ಏನೂ ಮಾಡ್ಕೊಡಲ್ಲ. ಅವ್ರೇನಾರು ಇನ್ ಟೈಮಿಗೆ ಬಂದರೆ ಹೋಟ್ಲಿಂದ ಕಟ್ಟಿಸ್ಕೊಬಂದು ಕೊಡ್ತಾರೆ, ಅಷ್ಟು ಬಿಟ್ಟರೆ ಇನ್ನು ಈ ಒಂದು ನಯಾ ಪೈಸಾ ಏನೂ ಮಾಡ್ಕೊಡಲ್ಲ. ನನಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಅಂತ ಎಷ್ಟು ನಾನು ಆಪ್ರೇಷನ್ ಮಾಡಿಸ್ಕೊಂಡು ಊರಿಂದ ಬಂದಿರೋ ಅಂಥ ಟೈಮಲ್ಲಿ ಮಿನಿಮಮ್ಮು ನನ್ನ ಕೈಲಿ ಆಗ್ತಿರ್ಲಿಲ್ಲ. ಒಂದು ವಾರ ಆಗಿತ್ತು ಮನೆ ಕಸ ಗುಡಿಸಿ. ಒಂದು ಇವನು ನನ್ನ ಮಗನೂ ಗುಡಿಸ್ತಿರ್ಲಿಲ್ಲ. ಹೋಗು ನನಗೆ ಕ್ಲಾಸಿಗೆ ಟೈಮ್ ಆಗುತ್ತೆ ಹಾಗೆ ಹೇಗೆ ಅಂದ್ಕೊಂಡು ಹೇಳಿದ ಮಾತು ಕೇಳ್ತಾನೆ ಇರಲಿಲ್ಲ. ಆವಾಗ ನನಗೆ ಅಷ್ಟು ಹೇಳೋಕ್ಕೂ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ಒಂದು ವಾರ ತನಕ ಕಸ ಗುಡಿಸಿರ್ಲಿಲ್ಲ. ಯಾಕಂದರೆ ನನಗೆ ಬಗ್ಗಿ ಗುಡ್ಸೋಕ್ಕಾಗ್ತಿರ್ಲಿಲ್ಲ. ಈಗಲೂ ನನಗೆ ಮ್ಯಾಟೆಲ್ಲ ನೆಲದಿಂದ ಎತ್ಕೊಂಡು ಒದ್ರಕ್ಕೆಲ್ಲ ಆಗಲ್ಲ. ಅದೊಂದು ಒಂಥರ ನರ ತೊಡೆ ಹತ್ರ ಕಾಲು ಎಲ್ಲ ಒಂಥರ ಎಳ್ದಂಗೆ ಅನಿಸ್ತಾ ಇರುತ್ತೆ, ಮ್ಯಾಟೆಲ್ಲ ಬಗ್ಗಿ ಎತ್ತಿ ಒದ್ರು ಅಂಥದ್ದು. ಆವಾಗಲೇ ನಾನು ಅಂದ್ಕೊಂಡೆ, ಯಪ್ಪ ಒಂದು ವಾರ ಕಸ ಗುಡಿಸಿಲ್ಲ ಅಂತಂದ್ರೂ ಒಂದು 10 ನಿಮಿಷ ಆಗುತ್ತೆ ಅಷ್ಟೇ, ಬಟ್ ಒಂದು ಕಸನೂ ಗುಡಿಸ್ಕೊಡಲ್ವಲ್ಲ ಅಂತ ಅಂದ್ಬಿಟ್ಟು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವ್ರದ್ದು ಬಂದ್ಬಿಟ್ಟಿರುತ್ತೆ, ಹಂಗೇನೆ ಬೆಳ್ಕೊಂಡು ಬಂದ್ಬಿಟ್ಟಿರ್ತಾರೆ. ಅವ್ರ ಮನ್ಸುಗಳಲ್ಲಿ ಹೆಂಗೆ ಅಂತಂದರೆ ಅವರು ಹೇಳೋ ಅಂಥದ್ದು ಒಂದೇ ಮಾತು, ನಮ್ಮ ಅಪ್ಪ ಅಮ್ಮನ ಮಾತೇ ಕೇಳಲ್ಲ, ನಿನ್ನ ಮಾತು ಕೇಳ್ತೀವ ಅಂತ ಅಂತಾರೆ. ಹಂಗೆಲ್ಲ ಅನ್ನಿಸ್ಕೊಳ್ಳೋದಕ್ಕಿಂತ ಸೊ ನಾವು ಪಡ್ಕೊಬಂದಿದ್ದು ಇಷ್ಟೇ ಅಂತ ಸುಮ್ಮನಾಗ್ಬಿಟ್ರೆ ವಾಸಿ ಅಲ್ವಾ. ಸೊ ನಾವಿರ್ತೀವಿ ಮನೆಯಲ್ಲಿ ದಿನ 24 ಗಂಟೆ ಟೈಮು ನಾವಿರ್ತೀವಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಕ್ಲೀನ್ ಮಾಡ್ಕೋಬೇಕು, ಎಷ್ಟಾಗುತ್ತೋ ಅಷ್ಟು ಕೆಲಸ ನಾವು ಮಾಡ್ಕೋಬೇಕು. ಸೊ ಆದಷ್ಟು ಏನಂತಂದರೆ ಮಕ್ಕಳಿಗೆ ಇವಾಗಿನಿಂದ ಒಂದು ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಅಂತ ಇದ್ದರೆ ಮುಂದಕ್ಕೂ ಆದ್ರೂ ಅಷ್ಟೇ ಅವ್ರಿಗೆ ಒಂದು ನಮ್ಗೆ ಹುಷಾರಿಲ್ಲ ಅಂತಂದಾಗಲಿ ಏನಾದ್ರೂ ಒಂದು ಫ್ಯಾಮಿಲಿ ಒಂದು ಸಪೋರ್ಟ್ನೆಸ್ ಆಗಿರ್ಬೋದು, ಅಥವಾ ನಮ್ಮ ಫ್ಯಾಮಿಲಿ ಮುಖ್ಯ ಅಂತ ಅವ್ರಿಗೆ ಬರುತ್ತೆ. ಸೊ ಇವಾಗ್ಲೂ ಅವ್ರ ಕಷ್ಟ ಸುಖ ನಾವೇನು ಎತ್ತ ಅಂತ ಕೇಳೋ ಅಂಥದ್ದು ಇರ್ಬೋದು, ಎಲ್ಲನೂ ಮಾಡಬೇಕು. ಇಲ್ಲ ಅಂದರೆ ಅವರು ಬೆಳೀತಾ ಬೆಳೀತಾ ಹೇಗೆ ಅಂದರೆ ಫ್ರೆಂಡ್ಸ್ ಸರ್ಕಲ್ ಜಾಸ್ತಿ ಅಂತ ಅನಿಸ್ಬಿಡುತ್ತೆ, ಆಮೇಲೆ ಫ್ಯಾಮಿಲಿ ಸೆಕೆಂಡ್ರಿ ಆಗಿಬಿಡುತ್ತೆ. ಯಾಕಂದರೆ ಫ್ರೆಂಡ್ಸು ಕೂಡ ತುಂಬಾ ಇಂಪಾರ್ಟೆಂಟು ಲೈಫಲ್ಲಿ. ಎಷ್ಟೋ ಒಳ್ಳೊಳ್ಳೆ ಫ್ರೆಂಡ್ಸ್ಗಳಿಂದ ಸಹವಾಸ ದೋಷ ಅಂತ ಹೇಳ್ತಾರಲ್ಲ, ಸಹವಾಸ ದೋಷಗಳಿಂದ ಸನ್ಯಾಸಿ ಕೆಟ್ಟ ಅಂತ ಅನ್ನಂಗಾಗುತ್ತೆ. ಮಕ್ಕಳು ಫ್ರೆಂಡ್ಸು ಅಷ್ಟೇ, ಯಾರು ಏನು ಎತ್ತ ಅಂತ ವಿಚಾರಿಸ್ಬೇಕು. ಯಾಕಂದರೆ ಅರ್ಧ ಲೈಫು ಫ್ರೆಂಡ್ಸ್ ಇಂದಾನೇ ಉದ್ಧಾರ ಆಗುವಂಥದ್ದು ಇದೆ, ಅರ್ಧ ಲೈಫ್ ಫ್ರೆಂಡ್ಸಿಂದನೇ ಹಾಳಾಗುವಂಥದ್ದು ಇದೆ. ಇವಾಗ ಫಾರ್ ಎಕ್ಸಾಂಪಲ್ ನಂದೇ ಹೇಳಬೇಕು ಅಂತಂದರೆ, ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ದಾರೆ. ಸೊ ಅವ್ರನ್ನ ನೋಡಿ ನಾನು ಕಲ್ತಿದ್ದೀನಿ. ಯಾಕಂದರೆ ಎಷ್ಟೇ ನಾವು ಚೆನ್ನಾಗಿ ಬೆಳೆಸಿದ್ದೀವಿ, ಚೆನ್ನಾಗಿದೆ ಅಂತಂದ್ರೂ ಹಾಳು ಯಾವುದೇ ಒಂದು ವಸ್ತು ಆದ್ರೂ ಅಷ್ಟೇ ಕಾಪಾಡ್ಕೊಂಡು ಬರೋದಕ್ಕೆ ಸುಮಾರು ವರ್ಷಾನುಗಟ್ಲೆ ತಡೆಯುತ್ತೆ. ಆದರೆ ಹಾಳಾಗೋದಕ್ಕೆ ಒಂದು ನಿಮಿಷ ಸಾಕು ಅಂತಂತಾರಲ್ಲ ಹಾಗೆ. ಯಾಕಂದರೆ ಜೀವನ ಪೂರ್ತಿ ನಾವು ಒಳ್ಳೆಯವರು ಅಂತ ಅನ್ನಿಸ್ಕೊಳಕ್ಕಾಗಲ್ಲ, ಆದರೆ ಒಂದು ಕ್ಷಣದಲ್ಲಿ ನಾವು ಕೆಟ್ಟವರು ಅಂತ ಅನ್ನಿಸ್ಕೋಬೋದಲ್ವಾ. ಆ ರೀತಿ ಫ್ರೆಂಡ್ಸ್ದು ಈಗ ನಂದೇ ಹೇಳಬೇಕಾದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಇಂಜಿನಿಯರ್ಸು, ಲಾಯರ್ ಇಲ್ಲ ಯಾರು, ಇಂಜಿನಿಯರ್ಸು, ಟೀಚರ್ಸು, ಪೊಲೀಸು, ಈ ಥರ ಡಾಕ್ಟರ್ಸ್ ಈ ಥರ ಎಲ್ಲ ಇದ್ದಾರೆ. ಸೊ ನನಗೆ ಅವಾಗ ಅನ್ನಿಸ್ತಾ ಇತ್ತು, ನನಗೆ ಅವಾಗ ಅಯ್ಯೋ ನಾನು ಮಾಮೂಲಿ ಮನೆ ಕೆಲಸ ಮಾಡಿ, ಯಾಕಂದರೆ ಎಷ್ಟೇ ಮನೆ ಕೆಲಸ ಮಾಡಿದ್ರು ಯಾರೂ ನಮ್ಮನ್ನು ನೋಟಿಸ್ ಮಾಡಲ್ಲ, ಏನು ನಮಗೆ ಏನೂ ಒಂದು ವ್ಯಾಲ್ಯೂ ಇಲ್ಲ, ಎಲ್ಲ ಚೆನ್ನಾಗಿ ನಾವು ಇವಾಗ 10-10 ರೂಪಾಯಿಗೂ ಇನ್ನೊಬ್ಬ ಹತ್ರ ಕೇಳಬೇಕು, ಇವಾಗ ಅವರೆಲ್ಲ ಚೆನ್ನಾಗಿದ್ದಾರೆ, ಆ ಥರ ಹೊಟ್ಟೆ ಕಿಚ್ಚಂತೂ ಇಲ್ಲ ನನಗೆ. ನಾನು ಹೇಳ್ಬಿಡ್ತಾ ಇದ್ದೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಹೀಗಿದ್ದಾರೆ ಅಂದರೆ ನನಗೆ ಖುಷಿನೇ ಇದೆ. ಯಾಕಂದರೆ ಅವರು ಕೂಡ ಮನೆಯಲ್ಲೂ ಮಾಡ್ಕೊಂಡು ಹೊರಗಡೆನೂ ದುಡಿತಾರೆ ಅಂದರೆ ಡಬಲ್ ಗ್ರೇಟ್ ಅಲ್ವಾ. ಸೊ ನಾವೇನು ಮಾಡೋಕ್ಕಾಗ್ಲಿಲ್ವಲ್ಲ, ನಾವು ಇವತ್ತುವರೆಗೂ 100-100 ರೂಪಾಯಿಗೆ ಇನ್ನೊಬ್ರ ಹತ್ರ ಕೇಳಬೇಕಲ್ಲ, ಸೊ ನಾವು ಏನಾದ್ರು ಮಾಡಬೇಕು ಅಂತ ನಮ್ಗೆ ಅನ್ನಿಸ್ತಿತ್ತು. ಯಾಕಂದರೆ ಮಾಮೂಲಿ ಮನೆಯಲ್ಲಿ ಹೇಳೇ ಹೇಳ್ತಾರೆ, ಈಗೇನು ನಿಮ್ಗೇನು ಕಮ್ಮಿ ಆಗಿರೋದು, ನಿಮ್ಗೆ ನೋಡ್ಕೋತಲ್ವ ಖರ್ಚು ವೆಚ್ಚ ಎಲ್ಲನೂ ಆಗಲಿ, ನಿನ್ಗೇನಕ್ಕೆ ಇದೇನಕ್ಕೆ ಅದೇನಕ್ಕೆ ಅಂತ ಮಾಮೂಲಿ ಎಲ್ಲ ಕಡೆ ರಾಗ ಆಡೇ ಆಡ್ತಾರೆ. ಆದರೆ ನನ್ಗೆ ಹಂಗಂತ ಅನ್ನಿಸ್ತಿತ್ತು. ಸೊ ಅದರಿಂದನೇ ನಾನು ಬ್ಲೌಸ್ ಸ್ಟಿಚ್ ಮಾಡೋದಿರ್ಬೋದು. ಸೊ ಸಣ್ಣ ಪುಟ್ಟದಾಗಿ, ಯಾಕಂದರೆ ನಾವು ಬ್ಯುಸಿ ಅಂತ ಅನ್ನಿಸ್ಕೊಂಡಷ್ಟು ನಮ್ಮ ಮೈಂಡು ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ನಾನು ಮಾಡಿದ್ದು ಅಂಥದ್ದು. ಆಮೇಲೆ ಟ್ಯೂಷನ್ ಮಾಡಿದ್ದು, ಆಮೇಲೆ ಯೂಟ್ಯೂಬು, FB ಅಂತೆಲ್ಲ ಮಾಡಿದ್ದು. ಸೊ ಯೂಟ್ಯೂಬು ಏನಷ್ಟು ನನಗೆ ಇಲ್ಲಿವರೆಗೂ ಯಾವುದೇ ಥರ ಪೇಮೆಂಟ್ ಎಲ್ಲ ಬಂದಿಲ್ಲ. ಬಟ್ FB ಕೈ ಹಿಡಿತು. ಹೇಳ್ತಾರಲ್ಲ, ಒಂದಲ್ಲ ಒಂದು ಪ್ರಯತ್ನ, ಮರಳಿ ಪ್ರಯತ್ನ ಮಾಡು ಅಂತ ಹೇಳ್ಬಿಟ್ಟು ಅಂತ, ಒಂದಲ್ಲ ಒಂದು ಸಕ್ಸಸ್ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಮೊದಲಿಗಿಂತ ಇವಾಗ FB ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಮೋಜ್ ಇರ್ಬೋದು, ಸೊ ಎಲ್ಲ ವ್ಯೂಸ್ ಚೆನ್ನಾಗಿದೆ. ಸೊ ಜನ ಇಷ್ಟಪಡ್ತಾ ಇದ್ದಾರೆ. ಮೊದಲಿಗಿಂತ ಇವಾಗ ಫಾಲೋವರ್ಸ್ ಎಲ್ಲ ಚೆನ್ನಾಗಿದ್ದಾರೆ, ಚೆನ್ನಾಗಿದೆ. ಸೊ ಏನಂತಂದರೆ ಇವಾಗ ಅನ್ಸುತ್ತೆ ಇರಲಿ ಬಿಡು, ಯಾಕಂದರೆ ನಾನು ಆವಾಗ ಪ್ರಯತ್ನ ಪಟ್ಟಿದ್ರೆ ಸೊ ಟೀಚರ್ಸು, ಇಂಜಿನಿಯರ್ಸ್ ಈ ಥರ ಎಲ್ಲ ಇದ್ದಾರೆ. ಬಟ್ ಯೂಟ್ಯೂಬರ್ ಅಂತ ಆಗಲಿ, FB vlogger ಅಂತ ಆಗಲಿ, ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ನಾನು ಒಬ್ಬಳೇ ಅಲ್ವಾ ಇರೋದು. ಸೊ ಹಾಗಾಗಿ ಸಮಥಿಂಗ್ ಸ್ಪೆಷಲ್ ಅಂತ ಅನಿಸುತ್ತೆ. ಯಾಕಂದರೆ ಮಾಮೂಲಿ ಎಲ್ಲ ಒಂದು ಜಾಬ್ ಅಂತ ಇಷ್ಟಕ್ಕೆ ಅಂತ, ಏನಪ್ಪ ಹೇಳ್ತಾರೆ, ಇಷ್ಟಕ್ಕೆ ಅಂತ ಸೀಮಿತವಾಗಿ ಇಟ್ಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ಕೊಂಬಂದಿದ್ರೆ, ಸೊ ನಾನು ಸೋಷಿಯಲ್ ಮೀಡಿಯಾಗೆ ಬರ್ತಾ ಇರಲಿಲ್ವೇನೋ. ಇದು ಒಂಥರ ಚೆನ್ನಾಗಿದೆ. ಯಾಕಂದರೆ ನಾನು ಯಾವಾಗ್ಲೂ ಡಿಫ್ರೆಂಟಾಗಿ ಯೋಚನೆ ಮಾಡ್ತೀನಿ. ಎಲ್ಲರೂ ಹೀಗೆ ಮಾಡ್ಬೋದು ಅಂದರೆ ಹಾಗೆ ಯಾಕೆ ಮಾಡಬೇಕು, ಈಗ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡ್ತೀನಿ. ಸೊ ಹಾಗಾಗಿ ಯಾವಾಗ್ಲೂ ಅವ್ರು ಯಾರು ನನ್ನ ಫ್ರೆಂಡ್ಸ್ ಯಾರು ಇಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ. ಸೊ ಹಾಗಾಗಿ ಇರಲಿ, ನಾನು ಒಬ್ಳು ಇದ್ದೀನಲ್ವಾ ಅಂತ ಹೇಳ್ಬಿಟ್ಟು ಅಂತ ನಮ್ಗೆ ಅದು ಒಂದು ರೀತಿ ಖುಷಿ ಅಂತ ಅನಿಸುತ್ತೆ. ಹಾಗೆ ಫ್ರೆಂಡ್ಸಿಂದ ಲೈಫ್ನ ಕಟ್ಕೊಳ್ಳೋರು ಇದ್ದಾರೆ, ಫ್ರೆಂಡ್ಸಿಂದ ಲೈಫ್ನ ಸ್ಪಾಯ್ಲ್ ಮಾಡ್ಕೊಳ್ಳೋರು ಇದ್ದಾರೆ. ಸೊ ಫ್ರೆಂಡ್ಸು, ಫ್ಯಾಮಿಲಿ ಎರಡೂ ಕೂಡ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಫ್ಯಾಮಿಲಿ ಅಂತ ಬಂದಾಗ ಅದು ಪೇರೆಂಟ್ಸ್ ಇರ್ಬೋದು, ವೈಫ್ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ಮಕ್ಳು ಇರ್ಬೋದು, ಎಲ್ಲರೂ ಸೇರ್ಕೋತಾರೆ. ಸೊ ಹಾಗಾಗಿ ಒಬ್ಬ ವ್ಯಕ್ತಿ ಲೈಫಲ್ಲಿ ಹೆಂಗಸಾಗಲಿ ಗಂಡಸಾಗಲಿ, ಸೊ ಫ್ರೆಂಡ್ ಸರ್ಕಲು ಚೆನ್ನಾಗಿರಬೇಕು, ಫ್ಯಾಮಿಲಿನೂ ಚೆನ್ನಾಗಿರಬೇಕು. ಸೊ ಇಷ್ಟು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಅನ್ಸಿದ್ದನ್ನ ನಾನು ಹೇಳಿದ್ದೀನಿ. ಸೊ ಇಷ್ಟೇ. ಮಕ್ಕಳ ಬಗ್ಗೆ ಆದಷ್ಟು ನಿಗಾ ವಹಿಸಿ, ಮಕ್ಕಳಲ್ಲಿ ಇದು ಹೆಣ್ಮಕ್ಳ ಕೆಲಸ, ಗಂಡು ಮಕ್ಳ ಕೆಲಸ ಅಂತ ಎರಡು ಮಾಡೋದಕ್ಕೆ ಹೋಗ್ಬೇಡಿ. ಆಮೇಲೆ ಹೆಣ್ಣು ಗಂಡು ಅಂತ ಇನ್ನೂ ಕೆಲವು ಕಡೆ ಎಲ್ಲ ಭೇದ ಭಾವ ಇದೆ. ತುಂಬ ನಮ್ಮೂರಲ್ಲೂ ಕೂಡ ನೋಡ್ತೀವಿ, ಇವ್ರಿಗೆ ಇಬ್ಬರೇ ಹೆಣ್ಮಕ್ಳು ಅಥವಾ ಮೂರು ಜನ ಹೆಣ್ಮಕ್ಳು, ಇವ್ರು ಪುಣ್ಯ ಮಾಡಿದ್ದಾರೆ ಇಬ್ಬರು ಗಂಡು ಮಕ್ಕಳು, ಆ ಥರ ಕೂಡ ಎಲ್ಲ ಹೇಳೋ ಅಂಥದ್ದು ಇದ್ದಾರೆ. ಸೊ ನನ್ನ ಪ್ರಕಾರ ಬೆಸ್ಟ್ ಅಂತಂದರೆ ಹೆಣ್ಮಕ್ಳೇ ಬೆಸ್ಟ್ ಅಂತ ನಾನು ಹೇಳ್ತೀನಿ. ನಾನು ಎಷ್ಟೊಂದು ಸಲ ನಮ್ಮ ಸಜ್ಜಿಗೆ ಬೈಬೇಕಾದ್ರೆ ನಂಗೆ ನೀನು ಹುಟ್ಟೋದಕ್ಕಿಂತ ಒಂದು ಹೆಣ್ಣು ಹುಟ್ಟಬಾರ್ದಿತ್ತ ಅಂತಲೇ ಹೇಳೋ ಅಂಥದ್ದು. ಯಾಕಂದರೆ ಹೆಣ್ಮಕ್ಳಾದ್ರೆ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೋತಾರೆ. ಅವರಿಗೆ ಒಬ್ಬ ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕರೆ, ಒಳ್ಳೆ ಗಂಡ ಸಿಕ್ಕರೆ ಲೈಫು ಸೆಟ್ಲ್ ಆದಂಗೆ. ಅವರು ಹೊರಗಡೆ ಹೋಗಿ ದುಡಿಲೇಬೇಕು, ಮಾಡಲೇಬೇಕು ಅಂತ ಏನೂ ಇಲ್ಲ. ಆದರೆ ಗಂಡು ಮಕ್ಕಳಾದರೆ ಆ ರೀತಿ ಅಲ್ಲ. ಮುಂದೆ ಅವರು ಓದ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಆದರೆ ಮನೆ ಜವಾಬ್ದಾರಿ ಅವ್ರದ್ದೇ ಇರುತ್ತೆ. ಈಗ ಅವ್ರ ಅಪ್ಪ ಅಮ್ಮ ಏನಾದ್ರು ಜಾಸ್ತಿ ಸಾಲ ಮಾಡಿರೋ ಅದು ಅವ್ರ ಮೇಲೆ ಇರುತ್ತೆ. ಅಕ್ಕ ತಂಗಿರು ಕರಿಬೇಕು, ಕಳಿಸ್ಬೇಕು, ಹೆಂಡ್ತಿ ಮಕ್ಕಳು ಅಂತ ದುಡಿಬೇಕು. ನಾನು ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಗಂಡಸರು ಎಷ್ಟು ಸಫರ್ ಪಡ್ತಾರೆ ಫ್ಯಾಮಿಲಿಗೋಸ್ಕರ ಅಂತ ಹೇಳ್ಬಿಟ್ಟು ಅಂತ. ಸೊ ಅಷ್ಟೆಲ್ಲ ಮಾಡಬೇಕಾಗುತ್ತೆ. ಓದೋ ಟೈಮಲ್ಲಿ ಕರೆಕ್ಟಾಗಿ ಓದಿದ್ರೆ, ಅಥವಾ ಅವರು ಒಂದು ಲೈಫಲ್ಲಿ ಗುರಿ ಅಂತ ಇಟ್ಕೊಂಡು ನಾನು ಇಂಥದ್ದೇ ಇವಾಗ.
ಡಬಲ್ ಡಿಗ್ರಿ ಹೋಲ್ಡರ್ಸ್ ಇರ್ಬೋದು, ರ್ಯಾಂಕ್ ಸ್ಟೂಡೆಂಟ್ಸ್ ಇರ್ಬೋದು, ಕೆಲಸನೇ ಇಲ್ದೇ ತುಂಬ ಜನ ಇದ್ದಾರೆ. ಯಾಕಂದರೆ ಬರೀ 100 ವೇಕೆನ್ಸಿ ಇದೆ ಅಂತಂದರೆ ಅಲ್ಲಿಗೆ 1000 ಜನ ಎಕ್ಸಾಮ್ ಬರೆಯೋದಕ್ಕಿರ್ಬೋದು, ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕಿರ್ಬೋದು ನಿಂತಿರ್ತಾರೆ. ಸೊ ಅದರಲ್ಲಿ 100 ಜನಕ್ಕೆ ಕೆಲಸ ಆಗುತ್ತೆ, 900 ಜನ ವಾಪಸ್ ಬರ್ತಾರೆ. ಇಂಥ ಕೆಲಸನೇ ಅಂತ ಅಲ್ಲ, ನ್ಯಾಯವಾಗಿರುವಂಥದ್ದು ಯಾವುದೇ ಕೆಲಸ ಮಾಡಿದ್ರೂ ತಪ್ಪಾಗಲ್ಲ. ಸೊ ಈಗ ಯಾವುದೇ ಒಂದು ಯೂನಿವರ್ಸಿಟಿ ಇರ್ಬೋದು, ನಾವು ಓದಿದ್ದೀವಿ ಅಂತ ಒಂದು ಡಿಗ್ರಿ ಸರ್ಟಿಫಿಕೇಟ್ ಇರ್ಬೋದು ಅಥವಾ ಒಂದು ಯಾವುದ್ರದೇ ಒಂದು ಸರ್ಟಿಫಿಕೇಟ್ನ ಕೊಡುತ್ತೆ ಅಷ್ಟೇ. ಬಟ್ ಯಾವ ಯೂನಿವರ್ಸಿಟಿನೂ ನಿಮಗೆ ಪರ್ಮನೆಂಟಾಗಿ ನಾವು ಕೆಲಸ ಕೊಡ್ತೀವಿ ಅಂತ ಹೇಳೋದಿಲ್ಲ. ಸೊ ಅದ್ರ ಜೀವನನ ನಾವು ರೂಪಿಸ್ಕೋಬೇಕು. ಯಾಕಂದರೆ ಒಂದು ಎಷ್ಟೋ ಜನ ಓದಿ ಒಂದು ಯೂನಿಕ್ ಆಗಿ ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟಲ್ಲಿರ್ಬೋದು ಅಥವಾ ಏನೋ ಸ್ವಂತ ಬಿಸ್ನೆಸ್ಸಲ್ಲಿರ್ಬೋದು, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡೋರು ಇದ್ದಾರೆ. ಅಥವಾ ಒಂದು ಬೆಳಗ್ಗೆಯಿಂದ ಸಂಜೆ ತನಕ ಒಂದು ಟೈಮ್ ಡ್ಯೂಟಿಗೆ ಅಡ್ಜಸ್ಟ್ ಆಗಿ ಬೆಳಗ್ಗೆ ಹೋಗಿ ಸಂಜೆ ತನಕ ಕೆಲಸ ಮಾಡುವಂಥವ್ರು ಇದ್ದಾರೆ. ಅದು ಅವ್ರವ್ರ ಡಿಪೆಂಡು. ಆದರೆ ಒಳ್ಳೆತನ, ಗುಣ, ನಡತೆ, ಪ್ರಾಮಾಣಿಕತೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಕಾಯುತ್ತೆ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ದೇವರು ಪರೀಕ್ಷೆ ಮಾಡ್ತಾನೆ, ಆದರೆ ಕೊನೆಗೆ ಸಕ್ಸಸ್ ಅಂತ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಹೇಳೋದು ಸತ್ಯಮೇವ ಜಯತೆ ಅಂತ ಹೇಳ್ಬಿಟ್ಟು ಅಂತ. ಕೊನೆದಾಗೂ ಗೆಲ್ಲೋದು ಸತ್ಯನೇ. ನಾವು ನ್ಯಾಯವಾಗಿದ್ದರೆ, ನಾವು ಪ್ರಾಮಾಣಿಕವಾಗಿದ್ದರೆ, ನಾವು ಒಳ್ಳೆತನದಲ್ಲಿದ್ದರೆ ಭಗವಂತ ಯಾವತ್ತಿದ್ರೂ ನಮ್ಮನ್ನು ಕಾಯ್ದೇ ಕಾಯ್ತಾನೆ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಸ್ವಲ್ಪ ಜಾಸ್ತಿನೇ ಮಾತಾಡ್ಬಿಟ್ಟೆ ಅಂತ ಅನ್ಸುತ್ತೆ, ಇರೋದನ್ನೆಲ್ಲನೂ ಹೇಳಿದ್ದೀನಿ. ಸೊ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.